ವೀಕ್ಷಕರಿಂಗೆಲ್ಲ ನಮಸ್ಕಾರ. ಒಂದು 9 ಮೊಳದ ಕೇರಳೀಯ ಶೈಲಿಯ ಜರಿ ಇಪ್ಪಂತಹ, ಒಂದು ಬದಿಲಿ ಜರಿ ಇಪ್ಪಂತಹ ಬಿಳಿ ಶುಭ್ರವಾದಂತಹ ಪಟ್ಟೆಯ ತೆಕ್ಕೊಂಡು ಅದರ ಈ ಚಲನಚಿತ್ರಲ್ಲಿ ತೋರಿಸಿದ ಹಾಗೆ ಒಂದು ಬದಿಯ ಮಡಿಸಿಕೊಂಡು ಹೊಯಕು, ಒಂದು ಮೂಲೆಯ ಮಾತ್ರ. ಈ ರೀತಿಯಾಗಿ ಅದರ ಮಡಿಸಿಕೊಂಡು ಹೋಪಗ ಮತ್ತೊಂದು ಬದಿಲಿ ಇಪ್ಪಂತಹ, ಎರಡು ಬದಿಲಿ ಒಂದೇ ರೀತಿಲಿ ಜರಿ ಇರ್ತು, ಅದರ ಒಂದು ಬದಿಲಿ ಸರಿಯಾಗಿ ಜರಿ ಕಾಣೆಕ್ಕು, ಅದು ಇನ್ನೊಂದು ಬದಿಯ ಮಡಿಸಿಕೊಂಡು ಹೋಪಂತಹದ್ದು. ಎಷ್ಟು ಹೇಳಿದರೆ ಸರಿಸುಮಾರು ಒಂದು 3 ಇಂಚು 4 ಇಂಚಿನಷ್ಟು ಅಗಲ ಮಾತ್ರ ಆ ಪಟ್ಟೆ ಸಮೇತವಾಗಿ ಉಳಿಯಕ್ಕು. ಅಷ್ಟರವರೆಗುದೇ ಸಪೂರಕ್ಕೆ ಅದರ ಮಡಿಸಿಕೊಂಡು ಹೋಪದು. ಅಷ್ಟು ಮಡಿಸಿಕ್ಕಿ ಅದರ ಪಟ್ಟೆಯೆಲ್ಲ ಸರಿಯಾಗಿ ಹೆರ ನಿಲ್ಲೆಕ್ಕು. ಎಡೆಯಲ್ಲಿ ಯಾವುದೇ ರೀತಿಯಾದಂತಹ ಒಳ ಇಪ್ಪಂತಹ ವಸ್ತ್ರಂಗ ಹೆರ ಬಂದು ಕಾಂಬ ರೀತಿ ಇಪ್ಪಲಾಗ, ಒಂದು ಕಡೆಯಲ್ಲಿ ದಪ್ಪ ಒಂದು ಕಡೆಯಲ್ಲಿ ತೆಳ್ಳಂಗೆ ಆ ರೀತಿ ಅಪ್ಪಲಾಗ, ಒಂದೇ ರೀತಿಯಾಗಿ ರೆಕ್ಕು. ಆ ರೀತಿಯಾಗಿ ಮಡಿಸಿ ಮೂಲೆಯ ಸರಿಯಾಗಿ ಹಿಡ್ಕೊಂಡು ಅದರ ಸರಿ ಮಾಡುವಂತಹದ್ದು. ಸಾಮಾನ್ಯ ಈ ಮುಂಡಾಸು ಹೇಳುವುದರ ಉದ್ದ ಒಬ್ಬನ ತಲೆಗೆ ಕಟ್ಟುಲೆ 6 ಫೀಟ್ ಅಥವಾ ಒಂದಾಳೆತ್ತರದಷ್ಟು ಮಡಿಕೊಳ್ಳೆಕ್ಕು. ಒಂದಾಳೆತ್ತರದಷ್ಟು ಅವರ ತಲೆಯಲ್ಲಿ ಹೆರ ಪಟ್ಟೆ ಬಪ್ಪ ಹಾಗೆ ಉಳಿಸಿಕೊಳ್ಳೆಕ್ಕು. ಆಮೇಲೆ ಅದರ ಈ ರೀತಿಯಾಗಿ ಒಂದು ಆಳೆತ್ತರದಷ್ಟು ಅಥವಾ 6 ಫೀಟ್ ಹೇಳಿದಂತಹ ಆ ಪಟ್ಟೆ, ಆ ಜರಿ ಇಪ್ಪಂತಹ ಹೊಡೆ ಈಗ ತೋರಿಸಿಕೊಂಡಿದ್ದ ಹಾಗೆ ಅದರ ಕೌಂಚಿ ಅದರ ತಲೆಯ ಮೇಲೆ ಅದರ ಮಧ್ಯಭಾಗ ಹೇಳಿದರೆ ಕೊಡಿಂದ ಎಲ್ಲಿವರೆಗೆ ನಾವು ಪಟ್ಟೆಯ ಹಿಡಿದೋ ಅದು ಹಿಂದೆ ಕೈಲಿ ಆ ಚಿತ್ರಲ್ಲಿ ಹಿಂದೆ ತೋರಿಸಿದ ರೀತಿಲಿ ಹಿಂದೆ ಆ ಇವರ ಆರ ತಲೆಗೆ ನಾವೀಗ ಕಟ್ಟುತ್ತಾ ಇದ್ದೋ ಅವರಿಂದ ಹಿಂದೆ ಬಿಟ್ಟಂತಹ ವಸ್ತ್ರ ಅದು ಸರಿಯಾಗಿ ಈಗ ಮಡಿಸಿದಂಥ ವಸ್ತ್ರ ರಜ್ಜ ಅದರಲ್ಲಿ ಈಗ ಹೆಚ್ಚು ಕಮ್ಮಿ ಆಗಿಕ್ಕು, ಅದರ ಇನ್ನು ಪುನಃ ಸರಿ ಮಾಡಲಿದ್ದು ಉಳಿದು ಅದರಲ್ಲಿ ಸುಮಾರು 3ನೇ 2 ಅಂಶದಷ್ಟು ಇಲ್ಲಿ ಉಳಿದ ವಸ್ತ್ರ ಯಾವುದಿದ್ದು ಅದರ ಮೊದಲು ತಲೆಗೆ ಸುತ್ತಲೇ ಶುರು ಮಾಡಬೇಕು. ಯಾವ ರೀತಿ ಹೇಳಿದರೆ ಪ್ರದಕ್ಷಿಣಾಕಾರವಾಗಿ ಅದರ ತೆಕ್ಕೊಂಡು ಸುತ್ತಲೇ ಶುರು ಮಾಡಕ್ಕು. ಉಳಿದಂತಹ ಬಟ್ಟೆ ಸರಿಸುಮಾರು ಅರ್ಧ ಅಥವಾ ಅರ್ಧಂದ ರಜಾ ಹೆಚ್ಚಿರ್ತು.
ಇಲ್ಲಿಂದ ಮಡಚಕ್ಕೊಳ್ಳಿ, ಇದನ್ನು ತಿರುಗಿಸಿ
ಅಲ್ಲಿಂದ ಮುಂಡಾಸಿನ ಯಾವ ರೀತಿಯಾಗಿ ನಾವು ಕಟ್ಟುತ್ತೋ ಅದರ ಸರಿ ವಿರುದ್ಧ ದಿಕ್ಕಿಲಿ ನಾವು ಇದರ ಸುತ್ತಿಕೊಂಡು ಹೋಯಕು. ಆ ಸುತ್ತಿಕೊಂಡು ಹೋಪಂತಹ ಸಂದರ್ಭದಲ್ಲಿ ಎದುರು ಈ ರೀತಿಯಾಗಿ ಬೆರಳು ಮಡಗಕ್ಕು, ಆಮೇಲೆ ಹಿಂದೆಯೂ ಕೂಡ ಈ ರೀತಿಯಾಗಿ ಹಿಡ್ಕೊಳೆಕ್ಕು. ಈ ರೀತಿಯಾಗಿ ಗಟ್ಟಿಯಾಗಿ ಹಿಂದಿನ ಬದಿಲಿಯೂ ಹಿಡ್ಕೊಳೆಕ್ಕು.
ಬಿಡಿ, ಎದುರಾನ್ ಮಾಡ್ತೀನಿ, ಹಿಂದೆ ಹಿಡ್ಕೊಂಡ್ರೆ ಸಾಕು. ಎದುರು ಹಿಡ್ಕೊಳ್ಳಿ, ಎದುರು
ಉಳಿದಂತಹ ಬಟ್ಟೆ ಎಷ್ಟಿದ್ದೋ ಅದೆಲ್ಲವನ್ನು ಕೂಡ ಈ ರೀತಿಯಾಗಿ
ತಲೆ ಕೂದಲು ಕಾಣದಂಗೆ, ತಲೆ ಕೂದಲು ಕಾಣದಂಗೆ
ತಲೆಗೂದಲು ಇತ್ಯಾದಿ ಎಲ್ಲಿಯೂ ಕಾಂಬಲಾಗ ಸುತ್ತುವಂತಹ ಸಮಯಲ್ಲಿ.
ಒಂದೇ ಸಮನೆ. ಆಯ್ತಾ?
ಆಮೇಲೆ ಒಂದೇ ರೀತಿಯಾಗಿ ಒಂದು ದಿಕ್ಕೆ ಎತ್ತರ ಒಂದು ದಿಕ್ಕೆ ತಗ್ಗು ಈ ರೀತಿಯಾಗಿ ಎಪ್ಪಲಾಗ ಒಂದೇ ರೀತಿಯಾಗಿ ಸಮಪ್ರಮಾಣಲ್ಲಿ ಆಯಕು. ಈ ರೀತಿಯಾಗಿ ಎರಡನೇ ಸುತ್ತು ಸುರುವಾಣ ಸುತ್ತಿಲಿ ಈ ಚಿತ್ರದಲ್ಲಿ ತೋರಿಸಿದಂತಹ ವಸ್ತ್ರ ಮೇಲಾಣ ಹೊಡೆಲೆ ಹೊಯ್ದು.
ಎರಡನೇ ಸುತ್ತ ಅಡಿಯಲ್ಲಿ
ಇನ್ನಾಣ ಸರ್ತಿ ತೆಕ್ಕೊಂಬಂತಹ ವಸ್ತ್ರ ಈ ಹಿಂದಂಗೆ ಬಿಟ್ಟಂತಹ ಇನ್ನು ನಾವು ಮುಂಡಾಸ ಕಟ್ಲಿಪ್ಪಂತಹ ವಸ್ತ್ರ ಅದು ಅದರ ಅಡಿಲೆ ಆಗಿ ಅಂಬಗ ಅದು ಹಿಡಿತ ಸಿಕ್ಕುಲೆ, ಗ್ರಿಪ್ ಹೇಳ್ತಿಲ್ಲ, ಆ ರೀತಿಯಾದಂತಹ ಹಿಡಿತ ಸಿಕ್ಕುಲೆ ಬಹಳ ಅನುಕೂಲ ಆಯ್ತು. ಹಾಗೆ ಈಗ ತೋರಿಸುತ್ತಾ ಇಪ್ಪ ಹಾಗೆ ಅಡಿಲೆ ಆಗಿ ತೆಕ್ಕೊಂಡು ಬಂದು ಮೇಗಂಗೆ ಹೀಗೆ ಕೊಂಡೋಪಂಥದ್ದು.
ಕಂಬಿಯೆಲ್ಲ ಕಾಂಬ, ಅಂಚು ಎಲ್ಲಿಯೂ ಕಾಂಬ.
ಅಂಚು ಎಲ್ಲ ಈಗ ಈ ಸುರುವಿಂಗೆ ಕಟ್ಟುವಂತಹ ವಸ್ತ್ರವ ಅಂಚು ಎಲ್ಲ ಕಾಂಬಲಾಗ ಇದು ಮುಂಡಾಸಿಂಗೆ ಈ ಭದ್ರವಾಗಿ ನಿಂಬಲೇಬೇಕಾಗಿ ಉಳಿದಂತಹ ವಸ್ತ್ರವ ಕಟ್ಟುದು.
ಮೂರನೇ ರೌಂಡಲ್ಲಿ
ಈ ಮೂರನೇ ಇದು ಸರಿಸುಮಾರು ಎಲ್ಲ ವಸ್ತ್ರಗಳು ಕೂಡ ಈ ರೀತಿಯಾಗಿ ಮೂರು ಸುತ್ತಿನವರೆಗೆ ಬತ್ತು. ಮೂರನೇ ಸುತ್ತು ಮೇಘಣ ಹೊಡೆಂದ, ಒಂದನೇ ಸುತ್ತು ಕೂಡ ಮೇಘನ ಹೊಡೆಂದ, ಎರಡನೇ ಸುತ್ತು ಅಡಿಯಾಣ ಹೊಡೆಂದ, ಮೂರನೇ ಸುತ್ತು ಮೇಘಾಣ ಹೊಡೆಂದ. ಹೀಗೆ ಕೊಂಡೋಗಿ ಈ ವಸ್ತ್ರ ಸರಿಯಾಗಿ ನಮ್ಮ ಒಂದು ಮುಂಡಾಸು ಕಟ್ಟುವ ಲೆಕ್ಕಾಚಾರಕ್ಕೆ ಬೇಕಾದಷ್ಟೇ ಸರಿಯಾಗಿ ಸಿಕ್ಕಿದ್ದೀಗ ಅದು ಮೇಗೆ ಹೋಗಿ ಹಾಗೆ ಅದರ ಮಡಿಸಿ ಅಲ್ಲಿ ಕುತ್ತಿರಾತು. ಮುಂಡ ಹೇಳಿರೆ ತಲೆ ಹೇಳಿ ಹೇಳ್ತವು, ಅದಕ್ಕೆ ಕಟ್ಟುವಂತಹ ವಸ್ತ್ರ ಆದ ಕಾರಣ ಮುಂಡಾಸು ಹೇಳಿ ಬಂದಿಕ್ಕು ಹೇಳುವಂತಹದ್ದು.
ಇನ್ನು ಹಿಂದಿನ
ಇನ್ನು ಈ ಉಳಿದಂತಹ ಯಾವ ಬಟ್ಟೆ ಇದ್ದು ಉಳಿದ್ದಲ್ಲ, ನಾವು ಅದರ ತೆಗೆದು ಮಡಿಕೊಂಡಂತಹದ್ದು ಎಂತ ಹೇಳಿದರೆ ಇದರನ್ನೇ ಈಗ ನಾವು ಮುಂಡಾಸು ಹೇಳಿ ಸರಿಯಾಗಿ ಕಾಂಬ ರೀತಿಯಲ್ಲಿ ಕಟ್ಟುದು. ಅದರ ಈ ರೀತಿಯಾಗಿ ತೋರಿಸಿದ ಹಾಗೆ ಹಿಂದೆ ಉಳಿದದರ ಹೇಳಿದರೆ ಅದು ಒಂದು 6 ಫೀಟಿನಷ್ಟು ಅಥವಾ ಒಂದಾಳೆತ್ತರದಷ್ಟು ಇರ್ತು, 5ರಿಂದ 6 ಫೀಟಿನವರೆಗೆ ಅವರವರ ತಲೆಯ ಗಾತ್ರಕ್ಕನುಸಾರವಾಗಿ ಸಣ್ಣ ಮಟ್ಟಿಗೆ ಹೆಚ್ಚು ಕಮ್ಮಿ ಇರುತ್ತು, ಅದಕ್ಕನುಸಾರವಾಗಿ ಅದರ ಬದಲಿಸಿಕೊಂಡು ಹೋಯಕು.
ಈಗ
ಈ ರೀತಿಯಾಗಿ ಹಿಂದಿನ ಬದಿಲಿ ಪಟ್ಟೆ ಈ ರೀತಿಯಾಗಿ ಕಾಣೆಕ್ಕು.
ಈ ರೀತಿಯಾಗಿ ಕಂಡರೆ ಅದರ ಎಲ್ಲ ಒಂದು ದಿಕ್ಕೆ ಎತ್ತರ ಒಂದು ದಿಕ್ಕೆ ತಗ್ಗು ಹೇಳಿ ಕಾಂಬಂತಹದ್ದರ ಎಲ್ಲ ತೆಗೆದು ಸರಿ ಮಾಡಿಕೊಳ್ಳೆಕ್ಕು.
ಇದರ ಒಂದು ರಜ್ಜ ಮಧ್ಯಂದ
ಮಧ್ಯಂದ ರಜ್ಜ ದಕ್ಷಿಣ ದಿಕ್ಕಿಲೆ ಆಗಿ ಬಲದ ಹೊಡೆಲೆ ಆಗಿ ಅದರ ತೆಕ್ಕೊಂಡು ಈ ಈಗ ಚಿತ್ರದಲ್ಲಿ ತೋರಿಸಿದ ರೀತಿಲಿ ಇದು ತುಂಬ ಹಿಡಿತ ಇಲ್ಲದ ಹಾಗೆ ಪಲಗ ಸರಿಯಾಗಿ ಎಳಕ್ಕೊಂಡು ಗಟ್ಟಿಗೆ ಎಳೆದು ಕಟ್ಟೆಕ್ಕು.
ಸರಿ ಎಳಕೊಳೆಕು, ಸರಿ ಎಳಕೊಳೆಕು.
ಎಷ್ಟರ ಮಟ್ಟಿಂಗಾದರೂ ಅದು ಗಟ್ಟಿಯಾಗಿಯೇ ಸಿಕ್ಕೆಕ್ಕು. ವಸ್ತ್ರ ಎಲ್ಲಿಯೂ ಜಾರುವ ಹಾಗೆಲ್ಲ ಅಪ್ಪಲಾಗ. ಅದಕ್ಕಾಗಿ ಹತ್ತಿಯಿಂದ ಮಾಡಿದಂತಹ ವೇಷ್ಟಿ ಅಥವಾ ವಸ್ತ್ರ ಆದರೆ ಭಾರಿ ಹಿಡಿತಕ್ಕೆ ಎಲ್ಲ ತುಂಬ ಸರಿಯಾಗಿ ಸಿಕ್ಕುತ್ತು. ಅದಕ್ಕಾಗಿ ಹತ್ತಿಂದ ಮಾಡಿದಂತಹ ವಸ್ತ್ರವನ್ನೇ ತೆಕ್ಕೊಳ್ಳೆಕ್ಕು ಹೇಳಿ ಹೇಳುವಂತಹದ್ದು. ಪಾಲಿಯೆಸ್ಟರ್ ಇತ್ಯಾದಿ ನೈಲಾನ್ ವಸ್ತ್ರಂಗೋ ತುಂಬ ಜಾರುವ ಸಾಧ್ಯತೆ ಇರ್ತು, ಅದು ತಲೆಯಲ್ಲಿ ನಿಲ್ಲುತ್ತಿಲ್ಲ. ಅದಕ್ಕಾಗಿ ಈ ರೀತಿ ಪಟ್ಟೆ ಕಾಂಬ ರೀತಿಲಿ ಈ ರೀತಿಯಾಗಿ ತೆಕ್ಕೊಂಡು ಅಲ್ಲಿ ಪಟ್ಟೆ ಮಾತ್ರ ಕಾಂಬುದು. ಇಲ್ಲಿ ಸರಿಸುಮಾರು ಒಂದು 1 ಇಂಚು ಅಥವಾ 2 ಇಂಚು ಕೆಮಿ ಬಿಡೆಕ್ಕಲ್ಲಿ ಕೆಮಿಯ ಮುಚ್ಚುಲಾಗ ಆ ಪಟ್ಟೆಯ ಸರಿಯಾಗಿ ಮಾಡಿಕೊಂಡು ಈ ರೀತಿ ಚಿತ್ರದಲ್ಲಿ ತೋರಿಸಿದ ಹಾಗೆ ಹೀಗೆ
ಕೆಮಿಯೆಲ್ಲ ಇನ್ನೊಂದು ಬದಿಯಿಂದ
ಎರಡನೇ ಬದಿಂದ ಸುರುವಾಣ ಸರ್ತಿ ಬಲದ ಹೊಡೆಲೆ ಕೆಳಂದ ತೆಕ್ಕೊಂಡು ಎಡದ ಹೊಡೆಂಗೆ ಕೆಳಂಗ ಹೊದ್ದು, ಬಲದ ಹೊಡೆಲೆ ಮೇಗಂದ ತೆಕ್ಕೊಂಡು ಎಡದ ಹೊಡೆಲೆ ಕೆಳಂಗ ಹೊದ್ದು, ಆಮೇಲೆ ಅದು ಮೇಲೆ ಬಂದು ಬಲದ ಹೊಡೆಲಿ ಕೆಳದಿಕೆ ಬಂದು ಎಡದ ಹೊಡೆಲೆ ಮೇಗೆ ಬಂದು ಈ ರೀತಿಯಾಗಿ ಇಲ್ಲಿ ಎಳೆದು ಕಟ್ಟುಲೆ ಎಂಥದು ಇಲ್ಲೇ, ಕೇವಲ ಈ ಹಿಂದೆ ಹೇಳಿದಂತಹ ಜುಟ್ಟು ಹೇಳುವ ಜಾಗೆಲಿ ಈಗ ಸರಿಯಾಗಿ ಕಾಣುತ್ತಾ ಇದ್ದು ಈ ರೀತಿಲಿ ಅಲ್ಲಿ ಒಂದು ರಜಾ ಉಂಡೆಯ ಹಾಗೆ ವಸ್ತ್ರ ಉಳಿದಿರ್ತು, ಅದರ ಅಡಿಲಿ ಸರಿಯಾಗಿ ಹಿಡಿತಲ್ಲಿ ನಿಲ್ಲುತ್ತು. ಇದರ ಹೀಗೆ ತೆಕ್ಕೊಂಡು ಹೋಗಿ ಮೇಗಂದ ಇದರ ಪಟ್ಟೆ ಕಾಂಬ ರೀತಿಲಿ ಪಟ್ಟೆಯಲ್ಲಿ ಅಡ್ಡ ಪಟ್ಟೆ ಅಥವಾ ಬೇರೆ ಯಾವುದೇ ಉಳಿದ ವಸ್ತ್ರ ಎಲ್ಲ ಕಾಣದ ಹಾಗೆ ಸರಿಯಾಗಿ ಈ ಬಲದ ಹೊಡೆಲಿ ತೋರಿಸಿದಂತಹ ಯಾವ ಪಟ್ಟೆ ಇದ್ದು ಅದಕ್ಕೆ ನೇರವಾಗಿ ಇದು ಹೋಗಿ ಕೂರೆಕ್ಕು. ಹಾಗೆ ಕೂದರೆ ಮುಂಡಾಸು ತಯಾರು. ಇಷ್ಟು ಮಾಡಿದರೆ
ಪೇಟದ ಆಕಾರದಲ್ಲಿ
ಪೇಟದ ಆಕಾರಲ್ಲಿ ಬತ್ತು, ಕತ್ತರಿಯ ಆಕಾರದ ಮುಂಡಾಸು ಹೇಳಿ ಹೇಳ್ತವೆ ಇದಕ್ಕೆ.
ಈ ರೀತಿಯಾಗಿ ಇದರಲ್ಲಿ ಎಡದ ಹೊಡೆ ಬಲದ ಹೊಡೆಯಲ್ಲಿ ಎಲ್ಲಿಯೂ ಕೂಡ ವಸ್ತ್ರ ಹೆಚ್ಚು ಅಥವಾ ಕಮ್ಮಿ ಆಗಿಕೊಂಡಿಲ್ಲ. ಸರಿಯಾದ ರೀತಿಲಿ ಮುಂಡಾಸು ಕಟ್ಟಿಯಾಯಿತು. ಈಗ ಇದು ನಾವು ಸಾಮಾನ್ಯವಾಗಿ ಮದುವೆ, ಗೃಹಪ್ರವೇಶ ಅಥವಾ ಉಪನಯನ ಇತ್ಯಾದಿ ಸಂದರ್ಭದಲ್ಲಿ ಗೃಹಸ್ಥಂಗೆ ಕಟ್ಟುವಂತಹ ಮುಂಡಾಸಿನ ಕ್ರಮ. ಈ ರೀತಿಯಾಗಿ ಸರಿಯಾಗಿ ಮುಂಡಾಸು ಕಟ್ಟಿದ್ದು ಹೊಳಿ ಆದರೆ ಅದರ ಈಗ ತೋರಿಸಿದ ಹಾಗೆ ಅದರ ಹಾಗೆ ಅಲ್ಲಿಂದಲೇ ಮೆಲ್ಲಂಗೆ ತೆಗೆದು ಇದ ಚಿತ್ರದಲ್ಲಿ ತೋರಿಸಿದ ಹಾಗೆ ಇದರ ಒಳಾಣ ಹೊಡೆ ಹೀಗೆ ಕಾಣ್ತಿದೆ. ಇದರ ಹೀಗೆ ತೆಗೆದು ಪುನಃ ಅಲ್ಲಿಗೆ ಹಾಗೆ ಮಡುಗಲಾಯ್ತು. ಇದರ ಅಗತ್ಯ ಎಂತ ಬೀಳ್ತು ಹೇಳಿದರೆ, ಮದುವೆ ದಿನ ಮಧ್ಯಾಹ್ನ ಮುಂಡಾಸು ಕಟ್ಟಿದ್ದದು ತೆಗೆದು ತುಂಬ ಬೆಗರ್ತು ಹೇಳಿದ್ದರೆ ಇರಳಿಂಗೆ ಕಟ್ಲೆ ಉದಾಸೀನ ಇಪ್ಪವು ಅದರ ಹಾಗೆ ಪುನಃ ತೆಗೆದು ಮಡಿಕೊಂಬಲಕ್ಕು. ಹರಿ ಓಂ.